ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇವತ್ತು ಸಹ ನಾವು ದೇವರ ಉದ್ದೇಶವನ್ನ ನಮ್ಮ ಜೀವಿತದಲ್ಲಿ ತಿಳ್ಕೊಳ್ಳೋದು ಹೇಗೆ, ಇದರ ಕುರಿತು ಸಹ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಖಂಡಿತವಾಗಿ ಈ ಮೆಸೇಜ್ ನಿಮ್ಗೆ ಆಶೀರ್ವಾದವಾಗಿರುತ್ತೆ. ನಿಮ್ಮ ಪ್ಲಾನ್ಗಿಂತಲೂ ದೇವರ ಪ್ಲಾನ್ ದೊಡ್ಡದು. ಆತನ ಪ್ಲಾನ್ ಒಂದಿಗೆ ಕೋಆಪರೇಟ್ ಮಾಡಿ ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ, ಮನ ತಿರುಗಿಸ್ರಿ. ಆಮೇನ್. ನಿನ್ನ ಪ್ಲಾನ್ಗಿಂತ ದೇವರು ನಿನ್ನ ಬಗ್ಗೆ ಇಟ್ಟಿರೋ ಪ್ಲಾನು ಉನ್ನತವಾದದ್ದು, ಎಷ್ಟು ಅಸಂಖ್ಯವಾಗಿದೆ. ದೇವರು ನಮ್ಮೆಲ್ಲರನ್ನ ತನ್ನ ಕಡೆಗೆ ಯಾವ ರೀತಿ ಕರ್ಕೊಳ್ತಾರೋ ಗೊತ್ತಿಲ್ಲ, ಎಷ್ಟು ವಯಸ್ಸಿಗೆ ಕರ್ಕೊಳ್ತಾರೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ತಾಯಿಯ ಗರ್ಭದಲ್ಲಿ ರೂಪವಾಗುವುದಕ್ಕಿಂತ ಮುಂಚೆಯಿಂದ ನಾವು ಯಾವಾಗ ಆತನ ಬಳಿಗೆ ಹೋಗ್ತೀವೋ ಆ ಒಂದೊಂದು ದಿನನೂ ದೇವರು ಒಬ್ಬೊಬ್ಬರ ಬಗ್ಗೆ ಪ್ಲಾನ್ ಇಟ್ಟಿದ್ದಾರೆ. ಇದು ನೀವು ಓದದೇ ಇರ್ಬೋದು, ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು. ಕೆಲವರು ಕತ್ತಿಯಿಂದ ಹೋಗ್ತಾರೆ, ಕೆಲವರು ಆಕ್ಸಿಡೆಂಟಿಂದ ಹೋಗ್ತಾರೆ, ಕೆಲವರು ಕಾಯಿಲೆಯಿಂದ ಹೋಗ್ತಾರೆ, ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವ ರೀತಿ ಹೋಗ್ಬೇಕು ಅನ್ನೋದು ಆತನ ಬಳಿಗೆ ಅವರು ಬರೆದಿಟ್ಟಿದ್ದಾರೆ. ಪಾಪ ಎಲ್ಲರೂ ನೋಡಿದ್ರೆ ತುಂಬ ದುಃಖ ಆಗುತ್ತೆ. ಅರ್ಸವೇ ನಾನು ಯಾವ ರೀತಿ ಹೋಗ್ತೀನೋ ಗೊತ್ತಿಲ್ಲ, but I am ready, I am happy. ದೇವರೇ ನಿನ್ನ ಸ್ತೋತ್ರ. ಗೊತ್ತಿಲ್ಲ ಪ್ರಿಯರೇ, ಗೊತ್ತಿಲ್ಲ, you never know. ಗೊತ್ತಿಲ್ಲ ಅವ್ರ ಕಡೆ ಯಾರು. ಕೆಲವರನ್ನ ಕತ್ತಿಗೂ, ಕೆಲವರನ್ನ ವ್ಯಾಧಿಗೂ, ಕೆಲವರನ್ನ ಅನೇಕ ಕಾರ್ಯಗಳು ಯೆರೆಮೀಯದಲ್ಲಿ ಬರೆದಿದೆ. ದೇವರು ತನ್ನ ಕಡೆಗೆ ಒಬ್ಬ ಮನುಷ್ಯನನ್ನು ಯಾವ ರೀತಿ ಕರ್ಕೊಂಡು ಹೋಗ್ಬೇಕು, ಅವನ ಉಸಿರು ಯಾವ ರೀತಿ ಹೋಗ್ಬೇಕು ಅನ್ನೋದು ದೇವರು ಬರೆದಿಟ್ಟಿದ್ದಾರೆ. So that's not a surprise. ಆದರೆ ಈ ಉದ್ದೇಶಗಳು ದೇವರು ನನಗೆ ನಿನಗೆ ಇಟ್ಟಿರುವಂಥ ಉನ್ನತವಾದ ಉದ್ದೇಶಗಳು ನೆರವೇರಬೇಕಾದ್ರೆ ನಾನು ನೀನು ದೇವರಿಗೆ ವಿಧೇಯರಾಗಿ ಸಹಕರಿಸ್ಬೇಕು. ಸುಮ್ಮನೆ ಯಾವುದು ಯಂತ್ರದ ಹಾಗೆ ನನ್ನ ನಿನ್ನ ಜೀವಮಾನದಲ್ಲಿ ದೇವ್ರ ಉದ್ದೇಶ ನೆರವೇರಲ್ಲ. ಮಿಷಿನ್ ಥರ ದೇವ್ರ ಉದ್ದೇಶ ನೆರವೇರಲ್ಲ. ದೇವ್ರ ಉದ್ದೇಶ ನಮ್ಮ ಜೀವಿತದಲ್ಲಿ ಬೇಡ ಅಂತ ತಳ್ಳಿಬಿಟ್ರೆ okay, please go ahead, go go go. ದೇವ್ರು ನನಗೆ ನಿನ್ಗೆ ಹಂಗೆ ಹೇಳಿ, ದೇವ್ರೇ ನಿನ್ನ ಪ್ಲ್ಯಾನ್ ನನಗೆ ಬೇಡ ಅಂದರೆ okay okay okay, no problem. ನನ್ನ ಪ್ಲ್ಯಾನ್ ಬೇಡ ತಾನೇ ನಿನಗೆ, ದೇವರು ಫೋರ್ಸ್ ಮಾಡಲ್ಲ. ಎಲ್ಲರ ಗಮನ ಇಡಿ. ನಾನು ಒಂದು ಹೇಳ್ತೀನಿ, ನೀವೇನೇ ಮಿಸ್ ಮಾಡ್ರಿ, ದೇವ್ರ ಪ್ಲ್ಯಾನ್ ಮಿಸ್ ಮಾಡಬೇಡಿ. ದೇವ್ರು ನಮ್ಮನ್ನು ಹಂಗೆ ಬಿಟ್ಬಿಡ್ತಾರೆ. ಯಾಕೆ ಬಿಟ್ಬಿಡ್ತಾರೆ ಗೊತ್ತಾ? ನೀನೇ ಹೇಳ್ತಾ ಇದೆಯಲ್ಲ ನಂಗೆ ನಿನ್ನ ಪ್ಲ್ಯಾನ್ ಬೇಡ ಅಂತ, ಅವಾಗ ಮಾತ್ರನೇ ದೇವರು ಸರಿಯಪ್ಪ ನೋಡು, ಟ್ರೈ ಮಾಡಿ ನೋಡು ಅಂತಾರೆ. ಆದರೆ ನಾವು ಏನು ಮಾಡ್ಬೇಕು? ದೇವ್ರ ಪ್ಲ್ಯಾನ್ ನಮ್ಮ ಜೀವಮಾನದಲ್ಲಿ ನೆರವೇರಬೇಕಾದ್ರೆ 1 ಕೊರಿಂಥ 3:9 ನೋಡ್ರಿ.
ನಾವು ದೇವರ ಜೊತೆ ಕೆಲಸದವರು, ನೀವು ದೇವರ ಹೊಲವೂ ದೇವರ ಕಟ್ಟಡವೂ ಆಗಿದ್ದೀರಿ.
ದೇವ್ರ ಪ್ಲ್ಯಾನ್, ಎಲ್ಲರೂ ಗಮನ ಇಡಿ, ಎಲ್ಲ ಹೇಳಿ ದೇವ್ರ ಪ್ಲ್ಯಾನ್ ಅಂತ. ದೇವ್ರ ಪ್ಲ್ಯಾನ್ ನನ್ನ ಪ್ಲ್ಯಾನ್ ನಿಮ್ಮ ಪ್ಲ್ಯಾನ್ಗಿಂತ ದೊಡ್ಡದಾಗಿದೆ ಅಂತ ದೇವ್ರು ಹೇಳ್ತಾ ಇದ್ದಾರೆ. ಅದು ನೆರವೇರಬೇಕಾದ್ರೆ ನಾನು ನೀನು ದೇವರೊಂದಿಗೆ ಕೋಆಪ್ರೇಟ್ ಮಾಡಬೇಕು, ಜೊತೆ ಕೆಲಸದವ್ರು ಕೋಆಪ್ರೇಟ್ ಮಾಡಬೇಕು. ಎರಡು, ನಾವು ಪಶ್ಚಾತ್ತಾಪ ಪಟ್ಟು ಬರೋದಾದರೆ ನಮ್ಮ ಜೀವಿತದಲ್ಲಿ ದೇವರ ಉದ್ದೇಶಗಳನ್ನ ನೆರವೇರಿಸ್ತಾರೆ. Okay, I just don't know ನಿಮ್ಮಲ್ಲಿ ಎಷ್ಟು ಜನ ದೇವರ ಪ್ಲ್ಯಾನನ್ನು ಮಿಸ್ ಮಾಡಿದಿರೋ ಗೊತ್ತಿಲ್ಲ. ಆದರೆ ಇವತ್ತು ದೇವರ ಹತ್ರ ಹೇಳಿ, ಸ್ವಾಮಿ ನಾನು ಎಷ್ಟೋ ವೇಸ್ಟ್ ಮಾಡಿಬಿಟ್ಟೆ, ಮಿಸ್ ಮಾಡಿಬಿಟ್ಟೆ, ನನಗೆ ನಿನ್ನ ಪ್ಲ್ಯಾನ್ ನೆರವೇರಬೇಕು ಅಂತ ಹೇಳ್ರಿ. ಖಂಡಿತವಾಗಿ ದೇವರು ನೆರವೇರಿಸ್ತಾರೆ. ಪೌಲ ಈ ಲೋಕದಲ್ಲಿ ಜೀವಿಸಿದ್ದು ಕೇವಲ 68 ವಯಸ್ಸು ಮಾತ್ರನೇ. 68ನೇ ವಯಸ್ಸಿಗೆ ನೀರೋ ಚಕ್ರವರ್ತಿ ಅವನ ತಲೆ ಕಡ್ದು ಬಿಡ್ತಾನೆ. ಪೌಲ ರಕ್ಷಣೆ ಹೊಂದಿದ್ದು 30 ವಯಸ್ಸಿಗೆ. ಇನ್ನು ಬಾಕಿ ಎಷ್ಟು ವರ್ಷ ಇತ್ತು ಅವನಿಗೆ? 38 ವರ್ಷ ಮಾತ್ರ. 30 ವರ್ಷ ಅವನು ವೇಸ್ಟ್ ಮಾಡಿಬಿಡ್ತಾನೆ. 30 ವರ್ಷ ಸಭೆಯವ್ರನ್ನ ಕೊಲೆ ಮಾಡ್ಕೊಂಡು ಹೋಗ್ತಾನೆ. ಆದರೆ ದಮಸ್ಕ ಪಟ್ಟಣಕ್ಕೆ ಅವನು ಸಭೆಯವರನ್ನ ಕೊಲೆ ಮಾಡೋಕ್ಕೆ ಅವನು ಹೋಗ್ತಾ ಇದ್ದಾಗ 30ನೇ ವಯಸ್ಸಿನಲ್ಲಿ ದೇವರು ಅವನ್ನ ಮೀಟ್ ಮಾಡ್ತಾರೆ. ಆವಾಗ ಅವನು ದೇವರ ಹತ್ರ ಹೇಳ್ತಾನೆ, ಅಯ್ಯೋ ಸ್ವಾಮಿ, ನಾನು ವ್ಯರ್ಥ ಮಾಡಿಬಿಟ್ಟೆ ಲೈಫು. ಎಷ್ಟು ವರ್ಷ? 30 ವರ್ಷ ನಾನು ವೇಸ್ಟ್ ಮಾಡಿಬಿಟ್ಟೆ ದೇವರೇ ಸ್ವಾಮಿ, 30 ವರ್ಷ ವೇಸ್ಟ್ ಮಾಡಿಬಿಟ್ಟೆ. ಇವತ್ತು ಎಷ್ಟೋ ಜನ ಇಲ್ಲಿ ಕುಳಿತಿದ್ದೀರಾ, ನೀವು ಹೇಳ್ತಾ ಇದ್ದೀರಾ, ಅಯ್ಯೋ I wasted, ಅಯ್ಯೋ ನಾನು ವೇಸ್ಟ್ ಮಾಡಿಬಿಟ್ಟೆ, ಅಯ್ಯೋ ನಾನು ಬೈಬಲ್ ಓದಿದ್ರೆ, ಅಯ್ಯೋ ನಾನು ಪ್ರಾರ್ಥನೆ ಮಾಡಿದ್ರೆ, ಅಯ್ಯೋ ನಾನು ವಿಧೇಯನಾಗಿ ಜೀವಿಸಿದ್ರೆ, ಅಯ್ಯೋ ನಾನು ಪಾಪ ಮಾಡದೆ ಜೀವಿಸಿದ್ರೆ, ಅಯ್ಯೋ ದೇವ್ರ ಪ್ಲಾನಲ್ಲಿ ನಾನು ಇರ್ತಿದ್ನಲ್ಲ ಅಂತ ನೀನು ಹೇಳ್ತಾ ಇದೀಯಾ? ಆದರೆ ಪೌಲ ಯೇಸು ಸ್ವಾಮಿನ ಮೀಟ್ ಮಾಡಿದ ಮೇಲೆ 30ನೇ ವಯಸ್ಸಿಗೆ ಒಂದು ತೀರ್ಮಾನ ಮಾಡ್ದ. 24/7 ಅಯ್ಯೋ ಅಯ್ಯೋ ನಾನು ವೇಸ್ಟ್ ಮಾಡಿಬಿಟ್ಟೆ, ನಾನು ಇನ್ನ ಒಂದೊಂದು ನಿಮಿಷ ಕ್ಷಣನೂ ದೇವರೇ ನಿನಗಾಗಿ ಆ 30 ವರ್ಷನ ನಾನು ಹೆಂಗಾದರೂ ಯೂಸ್ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ಯಾವಾಗ ಪ್ಲ್ಯಾನ್ ಮಾಡ್ದ, ಒಂದು ರಾಕೆಟ್ ಬಿಡಬೇಕಾದ್ರೆ ಒಂದು ಫೈರ್ ಯಾವ ರೀತಿ ಅಲ್ಲಿ ಮೊದಲನೇದಾಗಿ ಉದ್ಭವ ಆಗುತ್ತೋ ಆ ರೀತಿ ಅದನ್ನು ಶೂಟ್ ಮಾಡ್ತು ರಾಕೆಟ್ನ ಶೂಟ್ ಮಾಡುತ್ತೆ. ಆ ರೀತಿ ಅವನು ಬಾಕಿ 38 ವರ್ಷ ರಾಕೆಟ್ ಥರನೇ ದೇವ್ರಿಗಾಗಿ ಜೀವಿಸ್ತಾ. ಪ್ರಿಯ ದೇವರ ಮಕ್ಕಳೇ, ನನಗೆ ಗೊತ್ತಿಲ್ಲ ನಿಮ್ಮ ಜೀವಿತದ ಅವಧಿಯಲ್ಲಿ ಎಷ್ಟು ಜನ ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದೀರಾ ಅಂತ ನಿಮ್ಮ ಹೃದಯದಲ್ಲಿ ನಿಮಗೆ ಗೊತ್ತು. ಒಂದು ವೇಳೆ ನೀವು ದೇವರ ಒಂದು ಪ್ಲ್ಯಾನು ನಿಮ್ಮ ಜೀವಮಾನದಲ್ಲಿ ದೊಡ್ಡದಾಗಿರ್ತಾ ಇತ್ತು, ಬಟ್ because you wasted. ಇವತ್ತು ಒಂದು ವೇಳೆ ಪ್ರಿಯ ದೇವರ ಮಕ್ಕಳೇ, ನಾನು ನೀನು ಮಾಡಿದಂಥ ಎಲ್ಲ ತಪ್ಪಿನ ಕುರಿತು ಸುಮ್ಮನೆ ಕ್ಷಮಿಸು ದೇವರೇ ಎಂಬುದಾಗಿ ಕೇಳ್ತೀವ, ಅಥವಾ ಹೃದಯದಲ್ಲಿ ನಿಜವಾಗಲೂ ನಾನು ನೀನು ಮಾನಸಾಂತರ ಪಡ್ತೀವ? ಮಾನಸಾಂತರ ಪಟ್ಟರೆ ಬೆಂಕಿ ಉಪಾಧಿಯಲ್ಲಿ, ರಾಕೆಟ್ ಉಪಾಧಿಯಲ್ಲಿ ನನ್ನ ನಿನ್ನ ದೇವರು ಅಷ್ಟು ವರ್ಷಗಳನ್ನು ಸೇರಿಸಿ ನನಗೆ ನಿನಗೆ ದೇವರು ಕೊಡ್ತಾರೆ. ನಾನು ಅವಿಧೇಯನಾಗ್ಬಿಟ್ಟೆ, ನಾನು ದೇವರಿಗೆ ವಿರುದ್ಧ ವರ್ಷಗಳಲ್ಲಿ ಜೀವಿಸ್ಬಿಟ್ಟೆ, ಅಯ್ಯೋ ಎಂಬುದಾಗಿ ಹೇಳ್ತೀರಾ, ಅಥವಾ ಬರೀ ಭಾನುವಾರಗಳು ಬಂದು ಹೋಗದೇನಾ ನನ್ನ ನಿನ್ನ ಜೀವಿತ? ಪ್ರಿಯ ದೇವರ ಮಕ್ಕಳೇ, ನಾನು ನೀನು ನಿಜವಾಗಲೂ ಪಶ್ಚಾತ್ತಾಪ ಪಟ್ಟರೆ, ನಂಬಿಗಸ್ತರಾಗಿ ಈ ಒಂದು ಮಾನಸಾಂತರದಿಂದ ನಾನು ನೀನು ಜೀವಿಸೋದಾದರೆ, ಎಷ್ಟು ವರ್ಷ ನೀನು ವೇಸ್ಟ್ ಮಾಡಿದ್ಯೋ, ಗುಂಪು ಮಿಡತೆ, ಸಣ್ಣ ಮಿಡತೆ, ಚೂರು ಮಿಡತೆ, ದೊಡ್ಡ ಮಿಡತೆ, ಇವು ತಿಂದುಬಿಟ್ಟ ವರ್ಷಗಳನ್ನ ದೇವರು ನಿನಗೆ ಕಟ್ಟಿಕೊಡ್ತಾರೆ.
ನಾನು ನಂಬ್ತೀನಿ ಪ್ರಿಯರೇ, ಈ ಸಂದೇಶದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ. ನಿಮ್ಮ ಸಂಪೂರ್ಣ ಹೃದಯವನ್ನು ದೇವ್ರಿಗೆ ಒಪ್ಪಿಸ್ಕೊಡ್ರಿ, ಬೈಬಲ್ ಓದ್ರಿ, ಪ್ರಾರ್ಥನೆ ಮಾಡ್ರಿ, ಆತನಿಗೆ ವಿಧೇಯರಾಗ್ರಿ. ಖಂಡಿತವಾಗಿ ಯೇಸು ಆತನ ದೊಡ್ಡ ಉದ್ದೇಶ ನಿಮ್ಮ ಜೀವಮಾನದಲ್ಲಿ ನೆರವೇರಿಸ್ತಾರೆ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ನಿನ್ನ ಉದ್ದೇಶ ದೊಡ್ಡದು ಸ್ವಾಮಿ. ಇವತ್ತು ಯಾರ್ಯಾರು ಅಪ್ಪ ನಿನ್ನ ಉದ್ದೇಶ ನನ್ನ ಜೀವಮಾನದಲ್ಲಿ ನೆರವೇರ್ಲಿಲ್ವೇ, ಅದಕ್ಕೆ ನನಗೆ ಸಮಾಧಾನ ಇಲ್ಲ, ಸಂತೋಷ ಇಲ್ಲ ಎಂಬುದಾಗಿ ದೇವರೇ ಮಾನಸಾಂತರ ಪಟ್ಟು ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ನಿನ್ನ ಕಡೆಗೆ ತಿರುಗ್ತಾ ಇದ್ದಾರೋ ಅವರೆಲ್ರಿಗೂ ನೀ ಕೃಪೆ ತೋರಪ್ಪ. ನಿನ್ನ ಅತಿ ಅಪ್ರಮೇಯವಾದಂಥ ಉದ್ದೇಶ ಅವ್ರ ಜೀವಮಾನದಲ್ಲಿ ನೆರವೇರ್ಲಿ ಅಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ಸಹ ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂತ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು.
ಪಾಪಂಧಕಾರದೊಳ್ ಅಲೆದೇನ ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.